ಜಯ ಮಾಧವ ಟ್ರಸ್ಟ್ ವತಿಯಿಂದ ತುಮಕೂರು ಜಿಲ್ಲಾ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ ಮಾಡಲಾಯಿತು. ಬೆಂಗಳೂರಿನ ಜಯಮಾಧವ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ನಗರದ ಸಂತೆಪೇಟೆಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಟ್ರಸ್ಟ್ನ ಮುಖ್ಯಸ್ಥರಾದ ಮಾಧವ ಪ್ರಭು ಹಾಗೂ ಮಂಜುಳಾ ಸಿಆರ್ ಅವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಶಿರಾನಗರದ ಹೃದಯ ಭಾಗದಲ್ಲಿರುವ ಸಂತೆಪೇಟೆ ಸರ್ಕಾರಿ ಶಾಲೆಗೆ ಸುಮಾರು 270 ಬಡ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳನ್ನು ತಲುಪಿಸಲಾಯಿತು. ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗಾಗಿ ಸುಮಾರು 20,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ನೀಡಲಾಯಿತು. ಪೆನ್ ಮತ್ತು ಪೆನ್ಸಿಲ್ ಸೆಟ್ಗಳು, ಲೈಬ್ರರಿ ಪುಸ್ತಕಗಳು ಹಾಗೂ ಕ್ರೀಡಾ ಸಾಮಗ್ರಿಗಳು, ಶೈಕ್ಷಣಿಕ ನಕ್ಷೆಗಳು ಮತ್ತು ರುಲಾಂಗ್ ಸೇರಿದಂತೆ ಇನ್ನಿತರೆ ಸ್ಟೇಷನರಿ ವಸ್ತುಗಳು. ಜಯಮಾಧವ ಟ್ರಸ್ಟ್ ಪ್ರತಿ ವರ್ಷ ಸುಮಾರು 70 ಶಾಲೆಗಳಿಗೆ ಇಂತಹ ನೆರವು ನೀಡುತ್ತಾ ಬಂದಿರುವುದು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ತಾಲೂಕು ಯುವ ಘಟಕದ ಅಧ್ಯಕ್ಷ ಮಣಿಕಂಠ ಪಿ, ಬಡ ಮಕ್ಕಳ ಶಿಕ್ಷಣಕ್ಕೆ ಜಯಮಾಧವ ಟ್ರಸ್ಟ್ ನೀಡುತ್ತಿರುವ ಕೊಡುಗೆ ಅಪಾರವಾದದ್ದು. ಇಂತಹ ಸಮಾಜಮುಖಿ ಕಾರ್ಯಗಳು ಮಕ್ಕಳ ಭವಿಷ್ಯಕ್ಕೆ ಆಸರೆಯಾಗುತ್ತವೆ ಎಂದು ಶ್ಲಾಘಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಉಪಾಧ್ಯಕ್ಷರಾದ ಡಿಎಂ ತಿಪ್ಪೇಸ್ವಾಮಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಚಾಂದ್ ಪಾಷಾ, ಶಾಲೆಯ ಶಿಕ್ಷಕ ವೃಂದ ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಟ್ರಸ್ಟ್ನ ಎಲ್ಲಾ ಕಾರ್ಯಕ್ಕೆ ಶಾಲಾ ಮಂಡಳಿ ಮತ್ತು ಸಾರ್ವಜನಿಕರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ಈ ಒಂದು ಸರ್ಕಾರಿ ಶಾಲೆಗೆ ಇವತ್ತು ನಾವು ಶಿರಾ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟಿದ್ದೇವೆ. ಸಂತೆಪೇಟೆ ಸರ್ಕಾರಿ ಶಾಲೆ. ನಮ್ಮ ಇಂಟೆನ್ಷನ್ ಅಂದ್ರೆ ನಮ್ದೊಂದು ಕಂಪ್ನಿ ಇದೆ, ಫಾರ್ಮ್ ಎಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ. ಈ ಒಂದು ಕಂಪ್ನಿಯ ಮೂಲ ಉದ್ದೇಶ ಏನಂದ್ರೆ, ನಮ್ಮ ಏನ್ ಸರ್ಕಾರಿ ಕನ್ನಡ ಶಾಲೆಗಳಿದೆ ಅದನ್ನ ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು. ಸುಮಾರು ಶಿರಾ ತಾಲೂಕಿನ 70ರಿಂದ 80 ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡಿದ್ದೇವೆ, ಪ್ಯೂರ್ ಕನ್ನಡ ಸರ್ಕಾರಿ ಶಾಲೆಗಳು. ಯಾಕೆಂದ್ರೆ ನಮ್ಮ ಕನ್ನಡ ಸರ್ಕಾರಿ ಶಾಲೆಗಳು ನೋಡ್ತಾ ಇದ್ದೇವೆ ದಿನದಿಂದ ದಿನಕ್ಕೆ ಏನ್ ಆಗ್ತಾ ಇದೆ ಅಂದ್ಬಿಟ್ಟು. ಕಳೆದ ವರ್ಷ 100 ಜನ ಇದ್ರೆ ಈ ವರ್ಷ 50 ಇಂತ 50 ಕಮ್ಮಿ ಇದೆ, ಆಯ್ತಾ? ಇದು ಎಲ್ಲಿಗೆ ಹೋಗ್ತಿದೆ ಬೆಳವಣಿಗೆ? ಅನ್ಯ ಭಾಷೆಯ ಬಗ್ಗೆ ವ್ಯಾಮೋಹ ಜಾಸ್ತಿ ಆಗಿರ್ಬೋದು, ಇಲ್ಲ ಈ ಒಂದು ಕಾನ್ವೆಂಟ್ಗಳು ಅಲ್ಲಲ್ಲಿ ಅಲ್ಲಲ್ಲಿ ಅಣಬೆಗಳ ತರ ಉಟ್ಕೊಂತಾ ಇರ್ತಕ್ಕಂಥದ್ದಾಗಿರ್ಬೋದು. ಇದರಿಂದ ಸ್ವಲ್ಪ ದೂರ ಬರ್ಬೇಕಾಗಿರತ್ತೆ. ಒಂದು ಏನೋ ಒಂದು ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಎಲ್ಲಿದೆ ಅಂದ್ರೆ ಅದು ಕನ್ನಡ ಸರ್ಕಾರಿ ಶಾಲೆಗೆ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಒಂದು ವಯಸ್ಸಾಗಿರ್ತಕ್ಕಂಥ ಒಬ್ಬ ಬಿದ್ದ ಅಂದ್ರೆ ವ್ಯಕ್ತಿ ತಕ್ಷಣ ಇರ್ತಕ್ಕಂಥದ್ದು ನಮ್ಮ ಕನ್ನಡ ಸರ್ಕಾರಿ ಶಾಲೆ ಮಕ್ಕಳತ್ತು ಇಂಗ್ಲಿಷ್ ಮೀಡಿಯಂನವ್ರು ಯಾರು ಕೂಡ ಟಚ್ ಸಹ ಮಾಡಲ್ಲ. Because ಅವ್ರ ಯೂನಿಫಾರ್ಮ್ ಹಾಳಾಗತ್ತೆ ಅನ್ನೋ ಕಾರಣ, ಇಲ್ಲ ನಮ್ ಟೀಚರ್ಸ್ ಬೈತಾರೆ ಅನ್ನೋ ಕಾರಣಕ್ಕೋಸ್ಕರ. ಒಂದು ಸಂಸ್ಕಾರ, ಸಂಸ್ಕೃತಿ, ಅಯ್ಯೋ ಪಾಪ, ಕರುಣೆ ಇದೆಲ್ಲ ಬರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಂದ ಮಾತ್ರ ಸಾಧ್ಯ ಆಗಿರುತ್ತೆ. ಪ್ರತಿಯೊಬ್ರು ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಮ್ಮ ಏನ್ ಸರ್ಕಾರಿ ಶಾಲೆ ಇದೆ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೋದು. ಈಗ ಮಂಡ್ಯ, ಮೈಸೂರು ಅಂತ ಜಿಲ್ಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ನ್ಯೂಸ್ಗಳಲ್ಲಿ ಪ್ರತಿ ಕ್ಷಣ ನೋಡ್ತಾ ಇರ್ತೀರಾ, 300-400 ಏಕಕಾಲದಲ್ಲಿ ಕ್ಲೋಸ್ ಆಗ್ತಿದೆ ಶಾಲೆಗಳು. ಅಂದ್ರೆ 20-30 ಮಕ್ಕಳಿದ್ದರು ದಿಢೀರಂತ 1 or 2 ಬರ್ತಾರೆ. ಬಂದ ತಕ್ಷಣ ಗೌರ್ಮೆಂಟ್ ಏನ್ ಮಾಡುತ್ತೆ, ಸಡನ್ ಆಗಿ ಸ್ಟಾಪ್ ಮಾಡ್ಬಿಡುತ್ತೆ. ಇನ್ನು ಮಕ್ಕಳ ಸಂಖ್ಯೆ ಕಮ್ಮಿ ಇದೆ, ಸ್ಟಾಪ್ ಮಾಡ ಅಂತ. ಒಂದು ಸರ್ಕಾರಿ ಶಾಲೆ ಒಂದು ಟೈಮ್ ಮುಚ್ಚಿದ್ರೆ ಅದು ತೆಗ್ಸ್ತಕ್ಕಂಥದಕ್ಕೆ ತುಂಬಾ ತುಂಬಾ ಪ್ರಯತ್ನ ಪಡ್ಬೇಕಾಗಿರತ್ತೆ. ಕೆಲವೊಂದ್ ಟೈಮ್ ಆಗದೇ ಇಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿರಾ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷನಾದ ನಾನು ಮಣಿಕಂಠ. ಹಾಗೇನೆ ಇವತ್ತು ಶಿರಾ ಟೌನಿನಲ್ಲಿ ಇರುವಂತಹ ನಮ್ಮ ಸರ್ಕಾರಿ ಸಂತೆಪೇಟೆ ಶಾಲೆಗೆ ಮೊದಲನೇದಾಗಿ ಏನಿವತ್ತು ಪೆನ್ಸಿಲ್ ಹಾಗೂ ಮಕ್ಕಳಿಗೆ ಆಟದ ಸಾಮಾನು, ಬುಕ್ಸು ಪ್ರತಿಯೊಂದು ಈ ಕಿಟ್ ಮೂಲಕ ವಿತರಣೆ ಮಾಡ್ಲಿಕ್ಕೆ ಬಂದಿರುವಂತಹ ಜಯದೇವ ಪ್ರೈವೇಟೆಡ್ ಕಂಪ್ನಿ ಹಾಗೂ ಅವರ ಆಯೋಜಕರಾದ ಮಂಜುಶ್ರೀ ಮತ್ತೆ ನಮ್ಮ ಮಾದೇವಪ್ಪ ಸರ್ ಈ ವೇದಿಕೆ ಮೇಲೆ ಆಸೀನಾಗಿದ್ದಾರೆ. ಅವ್ರಿಗೇನೆ ನಾನು ಮೊದಲನೇದಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಹಾಗೇನೆ ನಾನು ಓದಿದಂತ ಶಾಲೆ ಇವತ್ತು ಸಂತೆಪೇಟೆ ಶಾಲೆ. ಈ ಶಾಲೆಯ ಮುಖ್ಯಸ್ಥರಾದ ಉಪಾಧ್ಯಾಯರಿದ್ದಾರೆ ಮತ್ತೆ ನಮ್ಮ ಶಿಕ್ಷಕರ ವೃಂದ ಎಲ್ಲ ಇದ್ದಾರೆ. ಒಂದು ಖುಷಿ ವಿಚಾರ ಈ ದಿನ, ಯಾಕಂದ್ರೆ ನಾನು ಓದಿದಂತ ಶಾಲೆ ಇದು. ಈ ಶಾಲೆಗೆ ಹುಡುಕೊಂಬಂದು ನಮ್ಮ ಮಂಜುಶ್ರೀ ಆಗಿರ್ಬೋದು ಮತ್ತೆ ನಮ್ಮ ಮಾದೇವಪ್ಪ ಸರ್ ಆಗಿರ್ಬೋದು, ಇದನ್ನೆಲ್ಲ ಕೊಡ್ಲಿಕ್ ಬಂದಿದ್ದಾರೆ ಅಂದ್ರೆ ಬಹು ದೊಡ್ಡ ದೊಡ್ಡ ವಿಚಾರನೇ ಇದು. ಟೌನ್ ಅಲ್ಲಿರುವಂತ ಹೃದಯ ಭಾಗದ ಶಾಲೆ. ಈ ಶಾಲೆಗೆ ಅತಿ ಹೆಚ್ಚಿನದಾಗಿ ನಮ್ಮ ಜಯಚಂದ್ರ ಸಾಹೇಬ್ರ ಕಡೆಯಿಂದ ಮುಂದಿನ ದಿನಗಳಲ್ಲಿ ಏನ್ ಬೇಕೋ ಆ ಸೌಲಭ್ಯನ ಕೊಡ್ಸ್ಲಿಕ್ಕೆ ನಾನು ಮುಂದಾಗ್ತೇನೆ. ಹಾಗೇನೆ ಸರ್ಕಾರಿ ಶಾಲೆಗಳನ್ನ ಬೆಳೆಸ್ಬೇಕು ಮತ್ತೆ ಉಳಿಸ್ಬೇಕು. ಹೆಚ್ಚಿನದಾಗಿ ಇಲ್ಲೇನ್ ಓದ್ತಿರಂತ ಬಡ ವಿದ್ಯಾರ್ಥಿಗಳಿಗೆ ನಿಮ್ ಕೈಲಾದಷ್ಟು ಸಹಾಯ ಮಾಡ್ರಿ ಅಂತ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಂತೇನೆ. ಸರ್ಕಾರಿ ಶಾಲೆನ ಉಳಿಸ್ಬೇಕನ್ನೋ ಪ್ರಯತ್ನದಲ್ಲಿ ಎಲ್ರೂ ಕೈ ಜೋಡಿಸ್ಬೇಕು. ಆಮೇಲೆ ಇಲ್ಲಿನ ವಿದ್ಯಾರ್ಥಿಗಳು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲಾ ಸೌಲಭ್ಯಗಳನ್ನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕೊಡ್ತಾ ಇದ್ದಾರೆ. ಈಗ ಪ್ರತಿಯೊಂದು ನಮ್ಮ ಸರ್ಕಾರದ ಮೂಲಕ ಬಿಸಿ ಊಟ ಆಗಿರ್ಬೋದು, ಮಕ್ಕಳಿಗೆ ಬೇರೆ ತರದ ವಿಚಾರಗಳಲ್ಲಾಗಿರ್ಬೋದು, ಸ್ಪೋರ್ಟ್ಸ್ ಗಳಲ್ಲಿ, ಪಠ್ಯ ಪುಸ್ತಕದಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಸರ್ಕಾರ ಕೈ ಜೋಡಿಸುತ್ತೆ. ಹಾಗೇನೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಮನಸ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಮುಂದೆ ಇನ್ನ ಎಲ್ಲಾ ಸರ್ಕಾರಿ ಶಾಲೆಗಳು ಈ ತರ ನೀವು ಅತಿ ಹೆಚ್ಚಾಗಿ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೀರಿ, ನಾವು ಎಲ್ಲಾ ಕಾರ್ಯಕ್ರಮಕ್ಕೂ ಇನ್ವಾಲ್ವ್ಮೆಂಟ್ ಆಗಿ ಸರ್ಕಾರಿ ಶಾಲೆಗಳಿಗೆ ಸಪೋರ್ಟ್ ಮಾಡ್ತಾ ನಾವು ಉಳ್ಸೋಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.